ಎಲ್ಲರಿಗೂ ನಮಸ್ಕಾರ. ಎಲ್ರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ ಸ್ವರ್ಣ ಮಾತಾಡ್ತಾ ಇದ್ದೀನಿ. Welcome to Nithyajeevanavlogs. ಇದು ನವೆಂಬರ್ 1 ಶನಿವಾರ ಕನ್ನಡ ರಾಜ್ಯೋತ್ಸವದ ಲಾಗ್ಸ್ ಆಗಿರುತ್ತೆ. ಆ ದಿನ ನಾನು ಏನೆಲ್ಲ ಮಾಡಿದೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಅವತ್ತು ಬೆಳಗ್ಗೆ 8 ಗಂಟೆಗೆ ನಮ್ಮ ಆಫೀಸಲ್ಲಿ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದ್ವಿ. ನಮ್ಮ ಅಂಗನವಾಡಿಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಕನ್ನಡ ರಾಜ್ಯೋತ್ಸವನ ಸೆಲೆಬ್ರೇಟ್ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕರ್ನಾಟಕ ಮ್ಯಾಪನ್ನು ಬರೆದು ಕಲರ್ ಹಾಕಿ ದೀಪ ಎಲ್ಲ ಹಚ್ಚಿಟ್ಟು ಮಕ್ಕಳಿಗೆ ಹಳದಿ ಮತ್ತು ರೆಡ್ ಕಲರ್ಸ್ ಹಾಕಿಸಿ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ನಂತರ ನಾನು ಮನೆಗೆ ಬಂದು ನಮ್ಮ ಅವ್ವಂಗೆ ಮುದ್ದೆ ಊಟ ಮಾಡಿಕೊಟ್ಟೆ. ಅವರು ಖುಷಿಯಾಗಿ ಮುದ್ದೆ ಅಂದರೆ ಅವ್ರಿಗೆ ಫೇವರಿಟ್ಟು, ಆಲ್ ಟೈಮ್ ಫೇವರಿಟ್ ಅಂದರೆ ನಮ್ಮ ಜನಕ್ಕೆ ಸಾಮಾನ್ಯವಾಗಿ ಮುದ್ದೆನೇ ನಮ್ಮೆಲ್ಲರೂ ಹೀರೋ ಅಂತ ಅಂದ್ಕೊಂಡಿದ್ದೀನಿ ನಾನು. ಸೊ ಊಟಕ್ಕೆ ಕೊಟ್ಟೆ. ಊಟ ಆದ ನಂತರ ಅವ್ರದ್ದು ನಾನು ಬೆಂಗಳೂರಲ್ಲಿ ಕೆಲಸ ಇದ್ದ ಕಾರಣ ಬೆಂಗಳೂರಿಗೆ ಬಂದೆ. ಬೆಂಗಳೂರಲ್ಲಿ ನಾನು ಬಂದ ತಕ್ಷಣ ನಮ್ಮ ಅಣ್ಣನ ಮನೆಯಲ್ಲಿ ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಇಬ್ಬರು ಅಣ್ಣ ತಮ್ಮಂದಿರು ಯಾವಾಗಲೂ ಇದೊಂದೇ ಸೀಟಲ್ಲಿ ಕೂತಿರ್ತಾರೆ. ಯಾಕೆ ಅಂದರೆ ಒಬ್ಬರು ಆಡ್ತಾರೆ ಗೇಮ, ಇನ್ನೊಬ್ಬರು ನೋಡಬೇಕು, ಹಂಗಾಗಿ. ಮತ್ತು ನೋಡಿ ಎಷ್ಟು ತುಂಟಾಟ ಅಂತಂದರೆ ಅಷ್ಟು ತುಂಟರು ಇಬ್ಬರು ಕೂಡ. ಇವರು ನಮ್ಮ ಅತ್ತಿಗೆ ತಮ್ಮ. ಸೊ ಅವರು ಕೂಡ ಕಂಪ್ನಿನಲ್ಲಿ ವರ್ಕ್ ಮಾಡ್ತಾರೆ, ಲ್ಯಾಪ್ಟಾಪಲ್ಲಿನ ವರ್ಕ್ ಮಾಡ್ತಾಯಿದ್ರು. ನಾನು ಹೋಗೋವಷ್ಟರಲ್ಲಿ ಮಧ್ಯಾಹ್ನ ಊಟಕ್ಕೆ ಮಸಾಲೆ ರೊಟ್ಟಿ ರೆಡಿಯಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ನಮ್ಮ ಅತ್ತಿಗೆ ಇಬ್ಬರು ಕೂಡ ಸೊ ಸ್ಕಿನ್ನ ಸ್ವಲ್ಪ ಕೇರ್ ಮಾಡಬೇಕು ಇನ್ನು ಮುಂದೆ ಅಂತೇಳ್ಬಿಟ್ಟು ನಾವು ನಾಗಶೆಟ್ಟಿ ಹಳ್ಳಿನಲ್ಲಿ ಇರುವಂತಹ ಸ್ಕಿನ್ ಕೇರ್ ಸೆಂಟರ್ ಅಲ್ಲಿಗೆ ವಿಸಿಟನ್ನು ಮಾಡಿದ್ವಿ. ಸೊ ಅಂದಿವೆ ನಾವಿಬ್ಬರು ಕೂಡ ಹೋಗ್ತಾ ಮಾತಾಡ್ಕೊಂಡು ಹೋಗ್ತಾ ಇದ್ವಿ. ಸಾಮಾನ್ಯವಾಗಿ ಹೆಣ್ಮಕ್ಳು ಬೇಗನೆ ಮದುವೆ ಆದಮೇಲೆ ಒಂದು 30 ವರ್ಷದ ನಂತರ ಸ್ಕಿನ್ ಬಗ್ಗೆ ಕಾಳಜಿನ ಕಮ್ಮಿ ಮಾಡ್ತಾರೆ. ಅವ್ರಿಗೆ ಸಂಸಾರ, ಮಕ್ಕಳು, ಮನೆ ಇದ್ರ ಜವಾಬ್ದಾರಿ ಮಧ್ಯೆ ಅವರ ಒಂದು ಸ್ಕಿನ್ ಬಗ್ಗೆ ಅವರು ಕಾಳಜಿನ ತೋರಿಸೋದನ್ನು ತುಂಬಾ ಕಮ್ಮಿ ಮಾಡ್ತಾರೆ. ಯಾವ ಕ್ರೀಮ್ ಆದರೂ ಓಕೆ, ಕ್ರೀಮ್ ಹಾಕಿದರೂ ಓಕೆ, ಹಾಕಲಿಲ್ಲ ಅಂದರೂ ಓಕೆ ಅನ್ನೋ ರೀತಿಯಲ್ಲಿ ಇರ್ತಾರೆ. ಆ ರೀತಿ ಮಾಡಿದರೆ ಸ್ಕಿನ್ ಬೇಗ ಹಾಳಾಗುತ್ತೆ ಅಂತ ಮಾತಾಡ್ಕೊಂಡು ಹೊರಟ್ವಿ. ಹಾಗೆ ಆನ್ the ವೇನಲ್ಲಿ MS Ramaiah hospital ಸಿಕ್ತು. ನಮ್ಮ ಅತ್ತಿಗೆ ಚಿಕ್ಕ ಮಗ ಇಲ್ಲೇ ಹುಟ್ಟಿದ್ದಲ್ವ ಅಕ್ಕ ಅಂತೇಳಿ ನೆನಪು ಮಾಡಿಕೊಂಡ್ರು. ಹೌದು, ನಾವು ಕೂಡ ಅವಾಗ ಹಾಸ್ಪಿಟ್ಲಿಗೆ ಹೋಗಿ ಅತ್ತಿಗೆ ಮತ್ತು ಪಾಪುನ ನೋಡಿಕೊಂಡು ಬಂದಿದ್ವಿ. ಸೊ ನಾನು ನಮ್ಮ ಅತ್ತಿಗೆ ಕೂಡ ಈಗ ಇಬ್ಬರು ಒಟ್ಟಾಗಿ ಬಂದಿದ್ವಿ. ಇದೇ ಆ centre, Skin Touch and Glow Aesthetic Centre ಅಂತ ಹೇಳ್ಬಿಟ್ಟು. ಇಲ್ಲಿ ನಾವು ಬಂದ ತಕ್ಷಣ ನಮಗೆ ಕುಡಿಯೋದಕ್ಕೆ ಜ್ಯೂಸು, ನೀರು ಮತ್ತು ಕಾಫಿ ಇದನ್ನೆಲ್ಲ ಕೂಡ ಕೊಟ್ಟರು. ಮತ್ತು ನಾವು ಅಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ. ಒಳಗಡೆನಲ್ಲಿ ಕ್ಲೈಂಟ್ಸ್ ಇದ್ದಿದ್ದರಿಂದ ಅವರೆಲ್ಲರೂ ಕೂಡ ಬ್ಯುಸಿಯಾಗಿದ್ದರು. ಸೊ ಅವ್ರು ಬರೋವರೆಗೂ ನಾನು ಮತ್ತು ನಮ್ಮ ಅತ್ತಿಗೆ ಮಾತಾಡ್ತಾ ಕೂತಿದ್ವಿ. ಸೊ ಅಲ್ಲಿ ತಲೆ ಕೂದಲು ಬಗ್ಗೆ ಕೂಡ ಅವರು ತುಂಬ ಮಾಹಿತಿನ ಕೊಡ್ತಾರೆ. ಹಾಗೆ ಯಾವ ರೀತಿ ಕೇರ್ ಮಾಡೋದು ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿನ ಕೊಡ್ತಾರೆ. ಸೊ ಅವ್ರ ಜೊತೆ ಮಾತಾಡಿ ಡಿಸ್ಕಷನ್ ಮಾಡಿ ಆ ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ಮನೆ ಬಂದಾಗ ಆಲ್ರೆಡಿ 6:30 ಆಗಿತ್ತು ಸಮಯ. ಹಾಗಾಗಿ ಹೊರಗಡೆ ಎಲ್ಲರೂ ಊಟಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಅತ್ತಿಗೆ ಮಂತ್ರಿ ಮಹಲ್ಗೆ ಕರ್ಕೊಂಬಂದರು.
ಮಂತ್ರಿ ಮಹಲ್ಗೆ ನಾವು ಬಂದಾಗ ಒಳಗಡೆನಲ್ಲಿ ಕೋಣ ಫಿಲಮ್ದು ಪ್ರಮೋಷನ್ಸು ನಡೀತಾ ಇತ್ತು. ಅವತ್ತೇ ಅದು ಫಿಲಮ್ ರಿಲೀಸ್ ಆಗಿತ್ತು ಅಂತ ಅನಿಸುತ್ತೆ. ಮತ್ತು ಫಿಲಮ್ ಹೀರೋ ಕೋಮಲ್ಲು ಮತ್ತು ಡೈರೆಕ್ಟರ್ ಆಗಿರುವಂತಹ ಇವರು ನಮ್ಮ ಬಿಗ್ ಬಾಸ್ ಖ್ಯಾತಿಯ ನಿಶಿತಾ ಮತ್ತು ಅನೇಕ ಎಲ್ಲ ಹೀರೋಗಳು ಮತ್ತು ಡೈರೆಕ್ಟರ್ಸು ಅವರೆಲ್ಲರೂ ಕೂಡ ಇದ್ದರು ಅಲ್ಲಿ. ಸೊ ನಾವು ಫಸ್ಟ್ ಫ್ಲೋರಿಂದ ಕೆಳಗಡೆ ಅವರು ಇದ್ದದ್ದು, ಅಲ್ಲಿ ವಿಡಿಯೋ ಮಾಡಿದ್ದು ಕೋಮಲ್ ಅವ್ರನ್ನ. ಕೋಮಲ್ ಅವ್ರದ್ದು ಫಿಲಮ್ಸ್ ನಾವೆಲ್ಲರೂ ಕೂಡ ತುಂಬ ನೋಡಿದ್ದೀವಿ, ಕಾಮಿಡಿಯಾಗೇ ನೋಡಿರೋದು ಜಾಸ್ತಿ. ಅವರೊಂದು ಕೋಮಲ್ ಅವರಂತ ಅಂದರೆ ನಮಗೆ ಕಾಮಿಡಿನೇ ಬೇಗ ನೆನಪಾಗುತ್ತೆ. ಅವರೊಬ್ಬರು ಹೀರೋ ಆಗಿ ಕಾಣಿಸ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ. ಇಲ್ಲಿ ನೋಡಿದರೆ ಒಂದು ಸಲ ಅವರು ಜಗ್ಗೇಶ್ ಅನ್ನೋ ಥರನೇ ಅನಿಸುತ್ತೆ, ಯಾಕೆಂದರೆ ಇಬ್ಬರು ಬ್ರದರ್ಸ್ ಅಲ್ವಾ, ಹಾಗಾಗಿ. ಸೊ ಅದನ್ನು ಮುಗಿಸ್ಕೊಂಡು ನಾವು ಊಟಕ್ಕೆ ಹೊರಟ್ವಿ. ಸೊ ಶಿವಸಾಗರ್ ಹೋಟೆಲ್ ಅಂತೂ ತುಂಬ ಜನ, ತುಂಬ ಕ್ರೌಡ್ ಇತ್ತು, ತುಂಬ ವೆಯ್ಟ್ ಮಾಡಬೇಕಾಯಿತು. ಸೊ ಟೋಕನ್ ನಂಬರ್ ಕೊಟ್ಟು ವೆಯ್ಟ್ ಮಾಡೋಕ್ಕೆ ಹೇಳಿದ್ರು. ವೆಯ್ಟ್ ಮಾಡ್ತಾ ಕೂತಿದ್ವಿ. ನಾವೇನೋ ವೆಯ್ಟ್ ಮಾಡ್ತೀವಿ ಮಾತಾಡ್ತಾ ಫೋನ್ ನೋಡ್ತಾ, ಆದರೆ ಮಕ್ಕಳಿಗೆ ನೋಡಿ ಕೂತತ್ರ ನಿದ್ದೆ ಬರ್ತಾ ಇರುತ್ತೆ ವೆಯ್ಟ್ ಮಾಡಿ ಅಂತ ಅಂದರೆ ಅಲ್ವಾ. ಹಾಗಾಗಿ ಬೇಗ ನಮ್ಮ ಅತ್ತಿಗೆ ತಮ್ಮ ನಾವು ಎಲ್ಲ ಹೋಗಿದ್ದು. ಇವತ್ತಿನ ಊಟ ಕೊಡಿಸಿದ್ದು ನಮ್ಮ ಅತ್ತಿಗೆ ತಮ್ಮನೇ. ಅವ್ರಿಗೆ ಕೆಲಸ ಸಿಕ್ಕಿದ ಮೇಲೆ ಅಕ್ಕ ನಿಮಗೆ ಪಾರ್ಟಿ ಕೊಡಿಸ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಇವತ್ತು ಆ ಒಂದು ಆಸೆ ನೆರವೇರ್ತು ಅಂತಲೇ ಹೇಳ್ಬೋದು. ಊಟ ಅಂತೂ ತುಂಬ ಚೆನ್ನಾಗಾಗಿತ್ತು. ಮಸಾಲ ಪಾಪಡ್ ಆಗಿರ್ಬೋದು, ಅಥವಾ ಮಶ್ರೂಮ್ ಕರಿ ಆಗಿರ್ಬೋದು, ರೋಟಿ ದಾಲ್ ಆಗಿರ್ಬೋದು, ಮತ್ತು ಹೈದ್ರಾಬಾದಿ ಬಿರಿಯಾನಿ, ಮೊಸರನ್ನ, ಹೀಗೆ ತುಂಬ ವೆರೈಟೀಸನ್ನು ತೊಗೊಂಡಿದ್ದು. ಮಕ್ಕಳಂತೂ ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಎಲ್ಲ ಊಟ ಮಾಡಿದರು. ಊಟ ಮುಗಿಸಿ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಕನ್ನಡ ರಾಜ್ಯೋತ್ಸವ ದಿನದ ನನ್ನ ಒಂದು ದಿನ. ನಿಮ್ಮ ಒಂದು ದಿನ ಹೇಗಿತ್ತು ಅಂತ ನನಗೆ ಕಾಮೆಂಟ್ ಮಾಡಿ. ಹಾಗೆಯೇ ನಮ್ಮ ಈ ಒಂದು ವಿಡಿಯೋ ನಿಮಗೆ ಹೇಗಂತ ಅನ್ನಿಸ್ತು ಅನ್ನೋದನ್ನು ಶೇರ್ ಮಾಡಿ, ನನಗೆ ಲೈಕ್ ಮಾಡಿ, ಮತ್ತು ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಈ ಒಂದು ಚಾನಲ್ನ ಹೀಗೆ ನೋಡ್ತಾ ಇರಿ, ಫಾಲೋ ಮಾಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ನಾಡು ನುಡಿ ಬಗ್ಗೆ ಹೆಮ್ಮೆ ಪಡೋಣ. ಏಕೆ ಅಂತಂದರೆ ನಾವು ಈ ಮಣ್ಣಿನ ಋಣವನ್ನು ಯಾವ ಕಾರಣಕ್ಕೂ ಕೂಡ ತೀರಿಸೋದಕ್ಕೆ ಆಗೋದಿಲ್ಲ. ಈ ಮಣ್ಣಲ್ಲಿ ಹುಟ್ಟಿದ್ದೀವಿ ಅಂತಂದರೆ ಅದು ನಮ್ಮ ಪೂರ್ವಜನ್ಮದ ಪುಣ್ಯ ಅಲ್ವಾ. ಎಷ್ಟು ನೆಮ್ಮದಿಯಾಗಿರುವಂಥ ಸ್ಥಳದಲ್ಲಿ ನಾವು ಜೀವನವನ್ನು ಮಾಡ್ತಾ ಇದ್ದೀವಿ. ಹಂಗಾಗಿ ಕನ್ನಡಾಂಬೆಗೆ ಜೈ ಎಂದು ಹೇಳ್ತಾ ನನ್ನ ಈ ಒಂದು ಲಾಗನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್. Thank you.